ಹಾಯ್ ಫ್ರೆಂಡ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ಇವತ್ತೇನೊಂದು ಸ್ಪೆಷಲ್ ಮಾಡ್ಕೊಂಡು ಬಂದಿದ್ದೀರಾ, ಅದು ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಇದು ಕರಂಡಿ ಅಂತ. ನಮ್ಮ ಉತ್ತರ ಕರ್ನಾಟಕ ಸೈಡೆಲ್ಲ ಇದು ಸ್ವಲ್ಪ ಬಿಸಿಲು ಬಂತಪ್ಪ ಅಂದರೆ ಈ ಥರ ಎಲ್ಲ ಕರಂಡಿ ಮಾಡ್ತೀವಿ ನಾವು. ಲಾಸ್ಟ್ ಟೈಮ್ ಒಂದು ಹಸಿಮೆಣ್ಸಿನ್ಕಾಯ್ದು ವಿಡಿಯೋ ಮಾಡಿದ್ದೆ ನಾನು, ಅದನ್ನು ಅಂದರೆ ಬಾಳಕ ಅಂತ ಮಾಡಿದ್ದೆ, ಅದನ್ನು ನೀವು ನೋಡಿದ್ದೀರಾ, ತುಂಬ ಸಪೋರ್ಟ್ ಮಾಡಿದ್ದೀರಾ. ಅದಕ್ಕೆ ಹಾಗೆ ಇದಕ್ಕೂ ಒಂದು ಸಪೋರ್ಟ್ ಕೊಡಿ, ತುಂಬ ಚೆನ್ನಾಗಿರುತ್ತೆ. ಇದೊಂಥರ ಟೇಸ್ಟ್ ಬೇರೆ ಥರ ಟೇಸ್ಟ್ ಇರುತ್ತೆ. ಇದೇನಪ್ಪ ಅಂದರೆ ನಾವು ರೊಟ್ಟಿ ಚಪಾತಿಗಂತೂ ಭಾಳ ಟೇಸ್ಟ್ ಇದು. ಅದ್ರೊಳಗೂ ಆಮೇಲೆ ಅನ್ನಕ್ಕೂ ಉಣ್ಬೋದು, ಉಪ್ಪಿಟ್ಟು ಅವಲಕ್ಕಿ ಮಾಡಿಕೊಂಡ್ರು ತಿನ್ಬೋದು, ದೋಸೆ ಪಡ್ಡು ಎಲ್ಲದಕ್ಕೂ ಟೇಸ್ಟ್ ಆಗುತ್ತೆ. ಇದು ಕರಂಡಿ ಅಂತ ನಮ್ಮ ಉತ್ತರ ಕರ್ನಾಟಕದ ಕಡೆ ಭಾಳ ಅಂದ್ರೆ ಭಾಳ ಸ್ಪೆಷಲ್ ಮಾಡ್ತೀವಿ ನಾವು ಇದನ್ನು. ಅದಕ್ಕೆ ಯಾವ ಥರ ಮಾಡೋದಂತ ಎಲ್ಲ ನಾನು ಪೂರ್ತಿ ವಿಡಿಯೋನ ಮಾಡಿದ್ದೀನಿ, ನೀವು ಪೂರ್ತಿ ವಿಡಿಯೋ ನೋಡಿ. ಪೂರ್ತಿ ವಿಡಿಯೋ ನೋಡೋಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ನೀವಿನ್ನೂ ಕನೆಕ್ಟ್ ಆಗಿಲ್ಲ ಅಂದರೆ ಕನೆಕ್ಟ್ ಆಗಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್. ಮೇನ್ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ. ಆಮೇಲೆ ವಿಡಿಯೋ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ, ಕಷ್ಟಪಟ್ಟು ವಿಡಿಯೋ ಮಾಡಿರ್ತೀವಿ ಅಂದಮೇಲೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮ್ಮದು ಸಪೋರ್ಟ್ ಬೇಕು ನಮಗೆ. ಹಾಗೆ ಕಮೆಂಟು ಹಾಕಿ, ವಿಡಿಯೋ ಯಾವ್ದು ಹಾಕಿರ್ತೀವೋ ಆ ವಿಡಿಯೋದ ತಕ್ಕೆ ಕಮೆಂಟ್ ಹಾಕಿ, ಸುಮ್ಮನೆ ಯಾವುದೋ ಒಂದು ಕಮೆಂಟ್ ಹಾಕಬೇಕಂತ ಹಾಕಬೇಡಿ. ಪೂರ್ತಿ ವಿಡಿಯೋ ನೋಡಿ ಕಮೆಂಟ್ ಹಾಕಿದರೆ ನಮಗೂ ಖುಷಿ ಆಗುತ್ತೆ ನೀವು ನೋಡಿದ್ದೀರಾ ಅಂತ. ಆಮೇಲೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಪ್ರೆಸ್ ಮಾಡಿದರೆ ನೀವು ನಾ ಹಾಕೋ ಫಸ್ಟ್ ವಿಡಿಯೋ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಅದಕ್ಕೆ ನೋಡಿ ಫ್ರೆಂಡ್, ಈಗ ಯಾವ ಥರ ಮಾಡಿದ್ದೀನಿ, ಇದಕ್ಕೆ ಏನೇನು ಐಟಮ್ ಬೇಕು, ಜಾಸ್ತಿ ಏನು ಐಟಮ್ ಬೇಡ, ಎಲ್ಲ ಕಮ್ಮಿ ಐಟಮ್ದಲ್ಲೇ ಮಾಡೋದಿದು. ಆದರೆ ಭಾಳ ಟೇಸ್ಟ್ ಆಗ್ತದೆ, ಟೇಸ್ಟ್ ಆಗೋ ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಇದು. ಬನ್ನಿ ಯಾವ ಥರ ಬೇಕು, ಹೆಂಗೆ ಬೇಕು, ಯಾವ ಥರ ಮಾಡೋದಂತ ವಿಡಿಯೋ ಪೂರ್ತಿ ನೋಡೋಣ ಬನ್ನಿ ಫ್ರೆಂಡ್ಸ್. ಮೊದಲಿಗೆ ಏನೇನು ಬೇಕು, ಏನು ತೊಗೊಂಡಿದ್ದೀನಿ ಅಂತ ತೋರಿಸ್ತೀನಿ ಬನ್ನಿ ನಿಮಗೆ. ನೋಡಿ ಫ್ರೆಂಡ್, ಮೊದಲು ಹಸಿಮೆಣ್ಸಿನ್ಕಾಯಿನೆಲ್ಲ ನೀರೊಳಗೆ ಸ್ವಚ್ಛ ತೊಳೆದು ಅದರದ್ದೆಲ್ಲ ತುಂಬ ತೆಗೆದಿಟ್ಕೋಬೇಕು. ಅಂದರೆ ತೊಟ್ಟು ಅಂತಿರಲ್ಲ, ಅದರದ್ದೆಲ್ಲ ತೆಗೆದಿಟ್ಟು ರೆಡಿ ಮಾಡ್ಕೊತಾ ಇದ್ದೀನಿ ನಾನು. ನಾನು ಒಂದು ಅರ್ಧ ಕೆ ಜಿ ಹಸಿಮೆಣ್ಸಿನ್ಕಾಯಿ ಮಾಡಿದ್ದೀನಿ. ನೀವು ನೋಡಿ, ಇದೇನು ಕೆಡೋದೆಲ್ಲ ಏನಿಲ್ಲ, ನಾವು ಹೆಂಗೆ ಬಿಸಿಲಲ್ಲಿ ಇಡ್ತೀವಲ್ಲ ಆ ಥರ ಚ ಇನ್ನೂ ರುಚಿಯಾಗಿ ಹೋಗ್ತಿರ್ತದೆ. ಅದಕ್ಕೆ ನಿಮ್ಗೆ ಹೆಂಗೆ ಅನ್ನಿಸ್ತದಲ್ಲ ಹಂಗೆ ಮಾಡಿ ನೀವು. ಅದಕ್ಕೆ ನಾವು ಮೊದಲೆಲ್ಲ ಎಲ್ಲ ಎಷ್ಟು ಮೆಣ್ಸಿನ್ಕಾಯಿ ನೀರೊಳಗೆ ತೊಳೆದು ಅದಕ್ಕೆ ನಾವು ಎಲ್ಲ ತುಂಬೆಲ್ಲ ತೆಗೆದು ರೆಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನಾನು. ನಾನು ಲಾಸ್ಟ್ ಟೈಮು ಹಸಿಮೆಣ್ಸಿನ್ಕಾಯ್ದು ಬಾಳಕ ಮಾಡಿ ಹಾಕಿದ್ದೆ, ನೀವು ಅದಕ್ಕೂ ಎಲ್ಲ ಸಪೋರ್ಟ್ ತುಂಬ ಮಾಡಿದ್ದೀರಾ, ತುಂಬ ವಿಡಿಯೋ ಎಲ್ಲ ನೋಡಿದ್ದೀರಾ, thanks friends. ಇದು ಇದನ್ನು ಹಾಗೆ ಸಪೋರ್ಟ್ ಕೊಡಿ, ವಿಡಿಯೋ ಪೂರ್ತಿ ನೋಡಿ ಫ್ರೆಂಡ್ಸ್. ಇದು ಚೆನ್ನಾಗಿರುತ್ತೆ, ಟೇಸ್ಟಾಗಿರುತ್ತೆ. ಇದು ಇದೊಂದು ಹೊಸ ಟೈಪ್ ರೆಸಿಪಿ, ನಿಮಗೆಲ್ಲ ಗೊತ್ತಿದೆ ಅನಿಸುತ್ತೆ. ನಾವು ಅಂದರೆ ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ, ಕರಂಡಿಯಲ್ಲಿ ಒಬ್ಬೊಬ್ಬರು ಒಂದೊಂದು ಥರ ಕರಂಡಿ ಮಾಡ್ತಾರೆ. ನಾವು ಒಂಥರ ಮಾಡಿದರೆ ಬೇರೆದವ್ರು ಒಂಥರ ಮಾಡ್ತಾರೆ. ಅದಕ್ಕೆ ಎಲ್ಲರದ್ದು ಬೇರೆ ಬೇರೆ ಟೈಪ್ ಇರುತ್ತೆ. ನಾವು ಯಾವ ಥರ ಮಾಡಿದ್ದೀವಿ ಅಂತ ನೋಡಿ. ನೋಡಿ ಈಗೆಲ್ಲ ನಾನು ಇಷ್ಟು ಅದನ್ನು ತೊಳೆದು ತುಂಬ ತುಂಬ ತೆಗೆದು ಮತ್ತೆಲ್ಲ ಮುರಿದಿಟ್ಕೊಂಡಿದ್ದೀನಿ. ಇದು ಮಿಕ್ಸಿಯಲ್ಲಿ ಹಾಕೋದಲ್ಲ, ಫುಲ್ ಸಣ್ಣ ಕಟ್ ಮಾಡ್ಬೇಕಂತೇನಿಲ್ಲ, ಒಂದೆರಡು ಮೂರು ಪೀಸ್ ಮಾಡಿ ಹಾಕಿದರೆ ಸಾಕು, ಕೈಲೇ ಮುರಿದಿರ್ತೀನಿ ನಾನು. ಆಮೇಲೆ ಅಗಸಿ ತೊಗೊಂಡಿದ್ದೀನಿ ನೋಡಿ, ಇದಕ್ಕೆ ಅಗಸಿನೂ ಬೇಕು ನೋಡಿ, ಅಗಸಿ ರೆಡಿ ಇಟ್ಕೊಂಡಿದ್ದೀನಿ. ಆಮೇಲೆ ಇವು ಮೆಣಸಿನ್ಕಾಯಿ, ಆಮೇಲೆ ಕ್ಯಾರೆಟು ಕ್ಯಾರೆಟು ಹಾಕಬೇಕಾಗತ್ತೆ ಇದಕ್ಕೆ, ಕ್ಯಾರೆಟು ಬೇಕು.
ಆಮೇಲೆ ತೊಂಡೆಕಾಯಿ ಬೇಕು. ಈಗ ಒಂದು ನಾನು ಒಂದು ಮೂರಿಂತ ನಾಲ್ಕು ಕ್ಯಾರೆಟ್ ಹೆಚ್ಚಿಟ್ಕೊಂಡಿದ್ದೀನಿ. ಆಮೇಲೆ ಒಂದಿಷ್ಟು ತೊಂಡೆಕಾಯಿ ಹಾಕಿದ್ದೀನಿ, ಒಂದು ಪಾವು ಕೆ ಜಿಯಷ್ಟು ತಂದು ಹಾಕಿದ್ದೀನಿ. ಇದು ಭಾಳ ಚ ಟೇಸ್ಟ್ ಆಗುತ್ತೆ. ಆಮೇಲೆ ನೀವು ಬೇಕಂದರೆ ಇದು ಹಾಕ್ಕೋಬೋದು, ಏನಂತಾರೆ ಪಪ್ಪಾಯಿ ಕಾಯಿ ಇರುತ್ತಲ್ಲ, ಎಳೆಯದು ಪಪ್ಪಾಯಿ ಕಾಯಿ, ಅದು ಭಾಳ ಭಾಳ ಟೇಸ್ಟ್ ಆಗ್ತಾಯಿದ್ರು ಹೆಚ್ಚು ಹಾಕಿದ್ರೆ ನೀವು. ನಮಗಿಲ್ಲೆಲ್ಲ ಪಪ್ಪಾಯಿ ಕಾಯಿ ಸಿಗಲಿಲ್ಲ ಅಂತಿಕೊಂಡು ನಾನು ಮೇನ್ ಅಂದರೆ ನಾನು ಯಾವಾಗ ಕರಂಡಿ ಮಾಡಿದ್ರು ಗಜ್ರಿ ಮತ್ತು ತೊಂಡೆಕಾಯಿನೇ ಹಾಕಿರ್ತೀನಿ. ನೀವು ಪಪ್ಪಾಯಿ ಹಣ್ಣಿನ ಗಿಡ ಇದೆಯಪ್ಪ ನಿಮ್ಮ ಮನೆ ಹತ್ರ ಅಂತಂದರೂ ಅದು ಎಳೆ ಪಪ್ಪಾಯಿ ಕಾಯಿ ಇರುತ್ತಲ್ಲ, ಅದನ್ನು ನೀವು ಮಾಡ್ಕೋಬೋದು. ನೋಡಿ, ನಾನು ಎಲ್ಲ ಸಿಪ್ಪೆ ಎಲ್ಲ ತೆಗೆದಿಟ್ಕೊಂಡಿದ್ದೀನಿ. ಈಗ ಗಜ್ರಿದು ಕ್ಯಾರೆಟಿದೆಲ್ಲ ಸಿಪ್ಪೆ ತೆಗೆದು ನಾನೀಗ ಹೆಚ್ಚಿ ಹಿಂಗೆ ನೋಡಿ ಸಣ್ಣ ಸಣ್ಣ ಪೀಸ್ ಮಾಡಿ ಹೆಚ್ಚಿ ರೆಡಿ ಇಟ್ಕೊಂಡಿದ್ದೀನಿ ನೋಡಿ ಫ್ರೆಂಡ್. ನಾನೀಗ ಅದನ್ನೆಲ್ಲ ಸಿಪ್ಪೆ ತೆಗೆದು ಇವಾಗ ನೋಡಿ, ಈಗ ಮಿಕ್ಸಿ ಜಾರಲ್ಲಿ ನಾನು ಮೊದಲೇಕೆ ಹಸಿಮೆಣ್ಸಿನ್ಕಾಯಿ ಎಲ್ಲ ಮುರಿದು ಹಾಕ್ಕೊಂಡಿದ್ದೀನಿ. ನಾ ಇಷ್ಟು ಸಾಕು, ಯಾಕಂದ್ರೆ ಮಿಕ್ಸಿಯಲ್ಲಿ ಹಾಕ್ತೀವಲ್ಲ, ಏನು ಪ್ರಾಬ್ಲಮ್ ಆಗಲ್ಲ. ಇದಕ್ಕೆ ಸಾಸಿವೆ ಬೇಕು, ಸಾಸಿವೆ ಒಂದು ಸ್ವಲ್ಪ ಮೇನ್ ಸಾಸಿವೆನೇ ಜಾಸ್ತಿ ಬೇಕು ಇದಕ್ಕೆ. ಸಾಸಿವೆ ಆಮೇಲೆ ಬೆಳ್ಳುಳ್ಳಿ ಬೆಳ್ಳುಳ್ಳಿ ಇಟ್ಕೊಂಡಿದ್ದೀನಿ. ಆಮೇಲೆ ಕ್ಯಾರೆಟು ಮತ್ತು ಹೇಳಿದ್ನಲ್ಲ ನಿಮಗೆ, ಕ್ಯಾರೆಟೆಲ್ಲ ಸಣ್ಣ ಪೀಸ್ ಮಾಡಿ ಹೆಚ್ಚಿಟ್ಕೊಂಡಿದ್ದೀನಿ ನೋಡಿ. ಇದು ತೊಂಡೆಕಾಯಿ ಇಟ್ಕೊಂಡಿದ್ದೀನಿ. ಇವನು ಸಣ್ಣ ಸಣ್ಣ ಪೀಸ್ ಮಾಡಿ ಈ ಥರ ರೌಂಡ್ ರೌಂಡಾಗಿ ಹೆಚ್ಚಿ ಚೆನ್ನಾಗಿರುತ್ತೆ. ನಾನು ರೌಂಡು ಮತ್ತು ಉದ್ದೆಲ್ಲ ಟೈಪ್ ಹಚ್ಚಿದ್ದೀನಿ. ಆಮೇಲೆ ಅಗಸಿ ಪೌಡರು. ಇದಕ್ಕೆ ಮೊದಲೇಕೆ ನಾವು ಈ ಮಿಕ್ಸಿ ಜಾರಿಗೆ ಏನೇನು ಹಾಕ್ತೀವಿ ಎಲ್ಲ ಹಸಿದು ಹಾಕೋದು. ಇದಕ್ಕೇನು ನೀವು ಇದು ಕಾಯಿಸ್ಬೇಕು, ಮಾಡಬೇಕು, ಹುರಿಬೇಕಂತೇನಿಲ್ಲ, ನಾವೆಲ್ಲ ಹಸಿದು ಹಾಕಿ ಮಾಡ್ತೀವಿ. ಹಸಿದು ಹಾಕಿ ಮಾಡಿದ್ರೆ ಟೇಸ್ಟು. ಸ್ವಲ್ಪ ಸಾಸಿವೆ ಜಾಸ್ತಿ ಹಾಕಿ ಚೆನ್ನಾಗಿರುತ್ತೆ. ಸಾಸಿವೆ ಹಾಕಿದ್ದೀನಿ ನೋಡಿ ನಾನು. ಸಾಸಿವೆ ಮತ್ತು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಎರಡು ಬೆಳ್ಳುಳ್ಳಿ ತೊಗೊಂಡಿದ್ದೆ. ನಮ್ಮ ಸೈಡೆಲ್ಲ ಈ ಇದು ಜವಾರಿ ಬೆಳ್ಳುಳ್ಳಿ ಅಂತಾರೆ ಇದಕ್ಕೆ, ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಉಪ್ಪು ಜಾಸ್ತಿ ಹಾಕಿ, ಯಾಕಂದರೆ ಇದು ನಾವು ಬಿಸಿಲಲ್ಲಿ ಇಡ್ತೀವಲ್ಲ, ಅದು ಹೆಂಗೆ ಹೆಂಗೆ ನಾವು ಬಿಸಿಲಲ್ಲಿ ಇಡ್ತಾ ಹೋಗ್ತೀವಲ್ಲ, ಅದು ಉಪ್ಪು ಸ್ವಲ್ಪ ಇದು ಆಗತ್ತೆ ಹೋಗ್ತೆ, ಅದಕ್ಕೆ ನಾವು ಉಪ್ಪು ಜಾಸ್ತಿ ಹಾಕಿದ್ದೀನಿ ನೋಡಿ. ಅಗಸಿ ಅಗಸಿ ಪೌಡ್ರ್ ನಾನು ನೂರು ಪಾವು ಕೆ ಜಿ ತರಿಸಿದ್ದೆ ಬಿಡಿ, ನಾನು ಅದರಲ್ಲಿ ಒಂದು ಸ್ವಲ್ಪ ಹಾಕಿದ್ದೀನಿ ಅಷ್ಟೇ, ಎಷ್ಟು ಏನು ಹಾಕಿಲ್ಲ. ಒಂದು ನೂರು ಗ್ರಾ ಐವತ್ತು ಗ್ರಾಮ್ನಷ್ಟು ಹಾಕಿದ್ದೀನಿ ಅಷ್ಟೇ ನಾನು ಅಗಸಿ ನೋಡಿ. ಆಮೇಲೆ ಈಗ ಇದಕ್ಕೇನಪ್ಪ ಅಂದರೆ ಈಗ ಎಲ್ಲ ಹಾಕ್ಕೊಂಡು ರುಬ್ಕೋಬೇಕೀಗ. ಆಮೇಲೆ ನಾನು ಒಂದು ಸ್ಪೂನಷ್ಟು ಅರಿಶಿನ ಪುಡಿ ಹಾಕಿದ್ದೀನಿ ಇದಕ್ಕೆ ನೋಡಿ. ಭಾಳ ಟೇಸ್ಟ್ ಆಗ್ತದೆ ಫ್ರೆಂಡ್ ಇದು, ನೀವು ಮಾಡ್ಕೊಂಡು ನೋಡಿ, ಟೇಸ್ಟ್ ಹೇಳಿ ಮಾಡಿ ಹೆಂಗಾಗಿದೆ ಅಂತ ಕಮೆಂಟ್ ಮಾಡಿ ಹೇಳಿ ನನಗೆ. ನೀವು ಇವತ್ತೇ ಕಮೆಂಟ್ ಮಾಡ್ಬೇಕೇನಿರ್ತಿಲ್ಲ, ನೀವು ಮಾಡ್ಕೊಂಡು ನೋಡಿ ಆಮೇಲೆ ಕಮೆಂಟ್ ಮಾಡಿ ನೋಡಿ. ಇಷ್ಟೆಲ್ಲ ಮಾಡಿ ಈಗ ನಾನು ಒಂದ್ಸಲ ಮಿಕ್ಸಿ ಮಾಡ್ಕೊಂಡು ಬಂದೆ. ಇದಕ್ಕೆ ಹೆಂಗಪ್ಪ ಅಂದರೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ತಾ ರುಬ್ಬೇಕು. ಇದಕ್ಕೆ ನೀರು ಹಾಕಲೇಬೇಕು, ನೀರು ಹಾಕ್ಬಾರ್ದಂತಿಲ್ಲ, ನೀರು ಹಾಕ್ಕೊಂಡೇ ರುಬ್ಬಬೇಕು. ನೀರು ಎಷ್ಟೆಷ್ಟು ಹಾಕ್ತಿರಲ್ಲ ಅಷ್ಟು ನೀರು ಜಾಸ್ತಿನೇ ಹಾಕ್ ಹಾಕ್ಬೇಕು ಇದಕ್ಕೆ ನೋಡಿ. ಸ್ವಲ್ಪ ಸ್ವಲ್ಪ ನೀರು ಹಾಕ್ತಾ ಹಾಕ್ತಾ ನಾನು ರುಬ್ತಾ ಇದ್ದೀನಿ ಮಿಕ್ಸಿಯಲ್ಲಿ ನೋಡಿ. ಮತ್ತೆ ಈ ಥರ ಆಯಿತು. ಮತ್ತೆ ನೀರು ಹಾಕಬೇಕು, ನೀರು ಜಾಸ್ತಿ ಹಿಡಿಯತ್ತೆ, ಅದಕ್ಕೆ ನೀರು ಹಾಕ್ತಾನೆ ಇರಬೇಕು.
ನೋಡಿ ಫ್ರೆಂಡ್, ನಮ್ಮ ಉತ್ತರ ಕರ್ನಾಟಕ ಸೈಡ್ ಭಾಳ ಇದು. ಆಮೇಲೆ ಹಸಿಮೆಣ್ಸಿನ್ಕಾಯಿ ಅಂತ ಉಪ್ಪಿನಕಾಯಿ ಹಾಕ್ತೀವಿ ನಾವು, ಬಾಳ್ಕ ಮಾಡ್ತೀವಿ, ಈ ಥರ ಕರಂಡಿ ಅಂತ ಮಾಡ್ತೀವಿ. ಈಗೆಲ್ಲ ಬೇಸಿಗೆಗಾಲಕ್ಕೆ ಇದು ಭಾಳ ಚಲೋ ಆಗ್ತದೆ. ರೊಟ್ಟಿ ಚಪಾತಿಗಂತೂ ಭಾಳ ಟೇಸ್ಟ್ ಇದೆ. ನಾವು ಎಲ್ಲದಕ್ಕೂ ಉಪ್ಪಿಟ್ಟುಗಾಯಿತು, ಅನ್ನ ಸಾರಿಗಾಯಿತು, ಅನ್ನಕ್ಕಾಯಿತು, ಎಲ್ಲದಕ್ಕೂ ಟೇಸ್ಟ್ ಬರುತ್ತೆ. ಎಲ್ಲದಕ್ಕೂ ಹಚ್ಕೊಂಡು ತಿಂದಿರ್ತೀವಿ. ನೋಡಿ, ಮತ್ತೆ ನೀರು ಹಾಕಬೇಕು. ನೀರು ಈಗ ಆಗಿದೆ ಅದು, ಇನ್ನೂ ಸ್ವಲ್ಪ ಮತ್ತೆ ಸ್ವಲ್ಪ ನೀರು ಹಾಕಿ ರುಬ್ಕೋಬೇಕು. ನೋಡಿ, ಇವಾಗ ಫುಲ್ ರೆಡಿ ಆಯಿತು ನೋಡಿ ಫ್ರೆಂಡ್. ಇದು ಕರಂಡಿ ಈಸಿ ಇದೆ ಮಾಡೋದು, ಈಸಿ ಇದೆ, ಅಷ್ಟೇನು ಟಫ್ ಇಲ್ಲ, ಈಸಿ ಇದೆ. ಆಮೇಲೆ ಟೇಸ್ಟಿ ಇದೆ. ಮೇನ್ ಅಂದರೆ ಈಸಿ ಆ್ಯಂಡ್ ಟೇಸ್ಟಿ ಇದೆ ಇದು. ನೋಡಿ ಫ್ರೆಂಡ್, ಮಾಡ್ಕೊಂಡು ನೀವು ನೋಡಿ ಈಗ ಈ ಥರ ಎಲ್ಲ ರೆಡಿ ಆಯ್ತು ಇದು. ಅದಕ್ಕೆ ನಾನು ಸ್ವಲ್ಪ ಮತ್ತೆ ನೀರು ಹಾಕಿ ಜ್ಯೂಸರ್ ಮಾಡಿಕೊಂಡು ಮತ್ತೆ ಅದಕ್ಕೆ ಹಾಕಿದ್ದೀನಿ ನಾನು. ಯಾಕೆ ನೀರು ಜಾಸ್ತಿ ಹಾಕಬೇಕು, ನೀರು ಹೆಂಗೆ ಹೆಂಗೆ ಹಾಕ್ತೀವಲ್ಲ ಹಂಗೆ ಚೆನ್ನಾಗಾಗತ್ತೆ. ಇಲ್ಲ ಗಟ್ಟಿ ಚಟ್ನಿ ಥರ ಆಗಿಬಿಡುತ್ತೆ ಅದು, ಕರಂಡಿ ಥರ ಆಗಲ್ಲ. ಆಮೇಲೆ ನಾವು ಬಿಸಿಲಲ್ಲಿ ಹೆಂಗೆ ಇಡ್ತೀವಲ್ಲ, ಬಿಸಿಲಲ್ಲಿ ಇಟ್ಟಂಗೆ ಇಟ್ಟಂಗೆ ಅದು ಮತ್ತೆ ಸ್ವಲ್ಪ ಕಳೀತಾ ಹೋಗುತ್ತೆ ನಿಮಗೆ. ಅದು ಒಂದು ಮೂರು ದಿನ ಆದರೂ ಮಿನಿಮಮ್ ಬಿಸಿಲಲ್ಲಿ ಇಡಲೇಬೇಕು ನೀವು. ಒಂದು ದಿನ ಬಿಸಿಲಲ್ಲಿಟ್ಟು ಮಾರನೇ ದಿನವೇ ತೆಕ್ಕೊಂಡು ತಿಂದರೆ ಏನಾಗಲ್ಲ. ಆದರೂ ಸ್ವಲ್ಪ ಟೇಸ್ಟ್ ಆಗಬೇಕಾದ್ರೆ ಮೂರು ದಿನ ಆದ್ರೂ ಮಿನಿಮಮ್ ಬಿಸಿಲಲ್ಲಿಟ್ಟರೆ ಫುಲ್ ಟೇಸ್ಟ್ ಆಗುತ್ತೆ. ನೋಡಿ, ಈಗ ಕ್ಯಾರೆಟನ್ನು ನಾನು ಸಣ್ಣಗೆ ಹೆಚ್ಚಿಟ್ಕೊಂಡಿದ್ದೆನಲ್ಲ, ಕ್ಯಾರೆಟು ಮತ್ತು ತೊಂಡೆಕಾಯಿನ. ಇದಕ್ಕೆ ಮೆಕ್ಕೆಕಾಯಿ ಹಾಕ್ತಾರೆ, ಮೆಕ್ಕೆಕಾಯಿ ಅಂತೂ ಇನ್ನೂ ಟೇಸ್ಟ್ ಆಗುತ್ತೆ. ಮೆಕ್ಕೆಕಾಯಿನೂ ಹಾಕ್ಬೋದು, ಅದು ಸ್ವಲ್ಪ ಕಹಿ ಬಿಡುತ್ತೆ ಅಂತ ನಾನು ಮೆಕ್ಕೆಕಾಯಿ ಹಾಕಲ್ಲ. ತೊಂಡೆಕಾಯಿ ಮತ್ತು ಗಜ್ಜರಿ ಎರಡು ಹೆಚ್ಚಿ ಹಾಕಿದ್ದೀನಿ ನೋಡಿ. ಈಗೆಲ್ಲ ಹಾಕಿ ಮಿಕ್ಸ್ ಮಾಡ್ಕೋಬೇಕು ಇದನ್ನು ಹಿಂಗೆ ನೋಡಿ, ಈ ಥರ ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಇದನ್ನು ಎಲ್ಲ ಕಲಿಸಿಟ್ಟು ಮಿಕ್ಸ್ ಮಾಡ್ಕೊಂಡಿದ್ದೀನಿ ನೋಡಿ ಫ್ರೆಂಡ್. ಇದಕ್ಕೆ ಗ್ಯಾಸ್ ಬೇಕು, ಇದು ಬೇಕು ಅಂತ ಏನಿಲ್ಲ, ಜಸ್ಟ್ ನಾವು ಹಾಗೆ ಎಲ್ಲ ಹಸಿ ಹಸಿದು ಹಾಕಿ ಮಾಡ್ತೀವಲ್ಲ, ಹುರ್ಕೋಬೇಕಪ್ಪ ಮಸಾಲೆ ಅಂತ ಆ ಥರ ಏನಿಲ್ಲ. ಇದು ಎಲ್ಲ ಹಸಿದೆ ಹಾಕೋದು. ನಿಮಗೂ ಗೊತ್ತಿರ್ಬೋದು ಅನಿಸುತ್ತೆ, ನೀವು ಯಾವ ಥರ ಮಾಡ್ತೀರಾ ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ನಿಮ್ಮ ಸೈಡೆಲ್ಲ ಯಾವ ಥರ ಮಾಡ್ತೀರಾ ಕರಂಡಿ ಅಂದರೆ ಅಂತ ಹೇಳಿ. ನಾವು ಈ ಥರ ಮಾಡ್ತೀವಿ, ಟೇಸ್ಟಾಗಿರುತ್ತೆ. ಅದರಲ್ಲೂ ಇವತ್ತು ಸ್ವಲ್ಪ ನೋಡಿದ್ವಿ, ಟೇಸ್ಟು ನೋಡಿದ್ವಿ, ಚೆನ್ನಾಗಿತ್ತು. ಇದು ಗ್ರೀನ್ ಇದ್ದಿದ್ದು ಬರ್ತಾ ಬರ್ತಾ ನಾವು ಬಿಸ್ಲಂಗೆ ಇಟ್ಟಂಗೆ ಇಟ್ಟಂಗೆ ಸ್ವಲ್ಪ ಯೆಲ್ಲೋ ಕಲರು ಬರುತ್ತೆ, ಭಾಳ ಟೇಸ್ಟ್ ಆಗೈತೆ ನೋಡಿ ಫ್ರೆಂಡ್. ಇದು ರೆಡಿ ಆಯ್ತು ಈಗ. ಇದನ್ನು ನಾನು ಇದು ಗಾಜಿನ ಬಾಟ್ಲಿಯಾರು ಇರುತ್ತಲ್ಲ, ಗಾಜಿನ ಬಾಟ್ಲಿ ಇಲ್ಲಾಂದರೆ ನಾವು ಪ್ಲಾಸ್ಟಿಕ್ ಜಾರ್ ಅಂತ ಇರುತ್ತಲ್ಲ ಇದ್ರ ಥರ, ಆ ಜಾರ್ನಲ್ಲಿ ಹಾಕಿ ಇಡಬೇಕು. ಯಾಕಂದರೆ ನಾವು ಬಿಸಿಲಲ್ಲಿ ಇಡಬೇಕಾಗತ್ತಲ್ಲ, ಹೀಗೆ ಇಡೋಕ್ಕಾಗಲ್ಲ. ಅದಕ್ಕೆ ಯಾವ್ದಾರು ಗಾಜಿನ ಬಾಟ್ಲಿ ಎಲ್ಲಾರ ಇಲ್ಲ ಜಾರ್ ಇರುತ್ತವಲ್ಲ, ನಾವೇನಾದ್ರು ಸ ಕಿರಾಣಿ ಸಾಮಾನು ಹಾಕ್ತೀವಲ್ಲ ಜಾರ, ಅದು ಆ ಜಾರ್ನಲ್ಲಿ ಹಾಕಿಡ್ಬೋದು. ನೋಡಿ, ನಾನು ಈಗ ಎಲ್ಲ ಹಾಕಿಟ್ಟಿದ್ದೀನಿ ಇದರಲ್ಲಿ.
ಇದರಲ್ಲೆಲ್ಲ ಹಾಕಿ ಬಾ ಬಾಟ್ಲಿಯಲ್ಲಿ ಹಾಕಿ ಹಾಕಿಟ್ಟಿದ್ದೀನಿ ನೋಡಿ. ಈ ಥರ ಬಾಟ್ಲಿಯಲ್ಲಿ ಹಾಕಿಟ್ಕೋಬೋದು. ಗಾಜಿನ ಬಾಟ್ಲಿ ಇದ್ದರೆ ಗಾಜಿನ ಬಾಟ್ಲಿಯಲ್ಲಿ ಹಾಕಿ, ಇಲ್ಲ ಪ್ಲಾಸ್ಟಿಕ್ ಜಾರ್ ಇರುತ್ತಲ್ಲ, ನಾವು ಕಿರಾಣಿ ಐಟಮ್ ತೆಗಿತೀವಲ್ಲ ಅದ್ರಾಗ ಹಾಕ್ತಿದ್ರೆ ಅದರಲ್ಲೂ ಹಾಕಿಡ್ಬೋದು. ನಾನು ಅದರಲ್ಲೇ ಹಾಕಿದ್ದೀನಿ, ಜಾರಲ್ಲಿ ಹಾಕಿಟ್ಟಿದ್ದೀನಿ ನೋಡಿ. ಅದನ್ನು ನೋಡಿ, ಈಗ ಈ ಥರ ಬಟ್ಟೆ ಇರುತ್ತಲ್ಲ, ವೈಟ್ ಕಲರ್ ಬಟ್ಟೆ ಇರಲ್ಲ, ಯಾವ್ದಾರು ಒಂದು ಬಟ್ಟೆ ತೊಗೊಂಡು ಈ ಥರ ಇದನ್ನು ಬಾಟ್ಲಿಗೆ ಕಟ್ಟಬೇಕು. ಮುಚ್ಚಳ ಹಾಕಬಾರ್ದು, ಬಟ್ಟೆನೇ ಕಟ್ಟಬೇಕು. ಅಂದರೆ ಬಿಸಿಲಿದ್ದು ಇದು ಬೀಳಬೇಕು, ಬಿಸಿಲು ಬೀಳಬೇಕು ಇದ್ರ ಮೇಲೆ. ಮುಚ್ಚಳ ಹಾಕಿದರೆ ಬಿಸಿಲು ಬೀಳಲ್ಲಲ್ಲ, ಅದಕ್ಕೆ ಈ ಥರ ನಾವು ಬಟ್ಟೆ ಕಟ್ತೀವಿ. ಬಟ್ಟೆ ಕಟ್ಟಿ ಬಿಸಿಲಲ್ಲಿ ಇಡಬೇಕು. ನೋಡಿ ಫ್ರೆಂಡ್, ಇಷ್ಟ ಆಗಿದೆ ಅದು ಅರ್ಧ ಕೆ ಜಿ ಮೆಣಸಿನ್ಕಾಯ್ದು. ನೋಡಿ, ಇವಾಗ ನಾನು ಬಿಸಿಲಲ್ಲಿ ಇಟ್ಟಿದ್ದೀನಿ ಇದನ್ನು. ಈ ಥರ ಕ ಬಿಸಿಲಲ್ಲಿ ಇಟ್ಟು ಬಂದರೆ ಒಂದು ಎರಡರಿಂದ ಮೂರು ದಿನ ನೀವು ಬಿಸಿಲಲ್ಲಿ ಇಟ್ಟರಪ್ಪ ಅಂದರೆ ಅದು ಭಾಳ ಟೇಸ್ಟ್ ಆಗ್ತದೆ. ಹೆಂಗಾಗಿದೆ ಹೇಳಿ friend. Thank you for the watching my video. Bye bye.